ದಕ್ಷಿಣ ಶಿಕ್ಷಕರ ಕ್ಷೇತ್ರದ NDA ಅಭ್ಯರ್ಥಿ ಕೆ.ವಿವೇಕಾನಂದ ಮಳವಳ್ಳಿ ತಾಲೂಕಿನ ಹಾಡ್ಲಿ, ಹಲಸಹಳ್ಳಿ, ಹಲಗೂರು, ದಳವಾಯಿ ಕೋಡಿಹಳ್ಳಿ, ಬ್ಯಾಡರಹಳ್ಳಿ ವ್ಯಾಪ್ತಿಯಲ್ಲಿ ಮತಯಾಚಿಸಿದರು.
ಆಯ್ತು ಸರ್,
ಗೊತ್ತಿರೋರಿಗೆಲ್ಲ ಹೇಳಿ ದಯಮಾಡಿ ಕೊಡಿಸಿ.
ಖಂಡಿತ ಸರ್.
ಇದೇ ತಿಂಗಳು 30ನೇ ಸೋಮವಾರ ನಡೆಯಲಿರುವ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸಿದ್ದೇನೆ. ಕ್ರಮ ಸಂಖ್ಯೆ 2, ನನ್ನ ಹೆಸರಿನ ಮುಂದೆ 1 ಎಂದು ಬರೆಯೋದರ ಮೂಲಕ ಅಮೂಲ್ಯವಾದ ಮತವನ್ನು ನೀಡಿ ಪ್ರಥಮ ಪ್ರಾಶಸ್ತ್ಯ ನೀಡಿ ನನ್ನನ್ನು ಜಯಶೀಲರನ್ನಾಗಿ ಮಾಡಿ ಅಂತ ಅಭ್ಯರ್ಥಿ ವಿವೇಕಾನಂದ ತಿಳಿಸಿದರು.
ಇದೇ ಜೂನ್ 3ನೇ ತಾರೀಕು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ. ಮಳವಳ್ಳಿಗೆ ಕ್ಯಾನ್ವಾಸ್ಗೆ ಬಂದಿದ್ದೀನಿ. ಶಿಕ್ಷಕರ ಎಲ್ಲರನ್ನೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ನನಗೆ ವೋಟ್ ಕೊಡಿ, ನನ್ನ ಗೆಲ್ಲಿಸ್ಕೊಡಿ, ನಿಮ್ಮ ಸೇವೆ ಮಾಡೋಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ.
ಮಳವಳ್ಳಿ ಕ್ಷೇತ್ರದ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಮಾತನಾಡಿ, ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟದ NDA ಅಭ್ಯರ್ಥಿಯನ್ನ ಅತಿ ಹೆಚ್ಚು ಮತಗಳಿಂದ ಜಯಶೀಲರನ್ನಾಗಿ ಮಾಡಿ ಅಂತ ಮನವಿ ಮಾಡಿದರು.
ಕೆ.ವಿವೇಕಾನಂದ ಅವರು ಇವತ್ತು ಮಳವಳ್ಳಿ ಭಾಗಕ್ಕೆ ಬಂದಿದ್ದಾರೆ ಪ್ರಚಾರಕ್ಕೆ. ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಶಿಕ್ಷಕರ ಸೇವೆ ಮಾಡಬೇಕು ಅಂತಕ್ಕಂಥ ಆಶೋತ್ತರಗಳನ್ನು ಇಟ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಉತ್ತಮ ಪ್ರತಿಕ್ರಿಯೆಯನ್ನು ಕೂಡ ಬರ್ತಾ ಇದೆ. ಇವತ್ತು ಹಲಗೂರು ಭಾಗದಲ್ಲಿ, ಮಳವಳ್ಳಿ ಪಟ್ಟಣದಲ್ಲಿ, ಕಿರ್ಗಾವಲಲ್ಲಿ ಎಲ್ಲ ಕಡೆ ಇವತ್ತು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಉತ್ತಮವಾದಂಥ ಅಭ್ಯರ್ಥಿ ಅಂತೇಳಿ ಎಲ್ಲರೂ ಕೂಡ ತೀರ್ಮಾನ ಮಾಡಿ ಇವತ್ತು ಬದಲಾವಣೆ ಮಾಡಲೇಬೇಕು. ಈ 4 ಚುನಾವಣೆಯಲ್ಲಿ ಗೆದ್ದಂಥ ಅಭ್ಯರ್ಥಿ ಇವತ್ತು ನಿರೀಕ್ಷೆ ಮಟ್ಟದಲ್ಲಿ ಕೆಲಸ ಮಾಡಲಿಲ್ಲ. ಅದರಿಂದ ವಿವೇಕಾನಂದ ಅವರು ಈ ಬಾರಿ ಗೆಲ್ಲಿಸಲೇಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ.
ಇದೇ ಸಂದರ್ಭದಲ್ಲಿ ತಮ್ಮಣ್ಣಗೌಡ, ರವೀಶ್, ಸುರೇಂದ್ರ, ಎಲ್ಕೆ ಕುಮಾರ್, ಸುರೇಶ್, ನಾಗೇಶ್, ಕೃಷ್ಣ ಹಾಜರಿದ್ದರು.